ಮಾಡಬೇಕು. ಹಾಗಾಗಿ ಎಲ್ಲರ ಮನೇಲೂ ನಲ್ಲಿ ಇದ್ದೇ ಇರುತ್ತಲ್ವಾ, ಪರವಾಗಿಲ್ಲ, ಬೋರ್ವೆಲ್ ಇಲ್ಲ ಅಂದ್ರೂ ಪರವಾಗಿಲ್ಲ, ನಲ್ಲಿ ಇರುತ್ತೆ. ನಲ್ಲಿಗೆನೆ ಪೂಜೆ ಎಲ್ಲ ಮಾಡಿ ಅದಕ್ಕೆ ಸ್ವಲ್ಪ ಅರ್ಶಿನ ದಾರ, ಹೂ ಜೊತೆ ಅರ್ಶಿನ ದಾರ ಕಟ್ಬಿಟ್ಟು ನಾವು ಪೂಜೆ ಮಾಡಿಕೊಂಡು ಅಲ್ಲಿ ನೀರನ್ನ ಬಿಂದಿಗೆಗೆ ತುಂಬಿಕೊಂಡು ತೊಗೊಬಂದು ಕಳಶನ ಪ್ರತಿಷ್ಠಾಪನೆ ಮಾಡಬೇಕು. ಡೌಟ್ ಬರ್ತಿದೆ ಅಲ್ವಾ, ಸೀರೆ ಉಡ್ಸ್ಬಿಟ್ಟಿರ್ತೀವಿ ಹೆಂಗ್ ಮಾಡೋದು? ಹೌದು, ಸೀರೆ ಉಡ್ಸ್ಬಿಟ್ಟಿರ್ತೀವಿ, ಯಾಕಂದ್ರೆ ಟೈಮ್ ಇರಲ್ವಲ್ಲ ನಮಗೆ, ಹಾಗಾಗಿ ಏನು ಮಾಡೋಕ್ಕಾಗಲ್ಲ, ಸೀರೆ ಉಡ್ಸ್ಬಿಟ್ಟಿರ್ತೀವಿ. ಸೀರೆನ ಸ್ವಲ್ಪ ಹುಷಾರು ಮಾಡ್ಕೊಂಡು ಸ್ವಲ್ಪನೂ ಸೀರೆ ಮೇಲೆ ನೀರು ಚೆಲ್ದಿರ ಹುಷಾರಾಗಿ ನೀರನ್ನ ಗಂಗೆನ ತೊಗೊಂಡು ಬಂದು ನಾವು ಕಳಶನ ಪ್ರತಿಷ್ಠಾಪನೆ ಮಾಡಬೇಕು. ಕಳಶ ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ ಆದಷ್ಟು ನೀವು ಬೆಳಗ್ಗೆನೆ ಬೇಗನೆ ಎದ್ದಿರ್ತೀರಾ ಅನ್ಕೊಂಡಿರ್ತೀನಿ, ಯಾಕಂದ್ರೆ ಲಕ್ಷ್ಮೀ ಪೂಜೆ ಬೇಗ ಆಗ್ಬೇಕಂದ್ರೆ ಯೂಶ್ವಲಿ ನಾವು ಎದ್ದಿರ್ಲೇಬೇಕು. ಆದಷ್ಟು ಐದು ಗಂಟೆ ಒಳಗಡೆ ಕಳಶನ ಪ್ರತಿಷ್ಠಾಪನೆ ಮಾಡಿದ್ರೆ ಯಾವುದೇ ಥರ ಅಂದ್ರೆ ಏನೋ ಟೈಮ್ ಚೆನ್ನಾಗಿಲ್ಲ ಅದೆಲ್ಲ ಏನೂ ಇರೋದಿಲ್ಲ. ಯಾಕಂತಂದ್ರೆ ಮುಂಜಾನೆ ತುಂಬ ಒಳ್ಳೆ ಜಾವಾಗಿರುತ್ತೆ. ನಾವು ಹಲೋ, ನಮಸ್ಕಾರ ನನ್ನ ಪ್ರೀತಿಯ ಬಂಧು ಮಿತ್ರರೇ. So welcome back to our YouTube channel Priya Punarvi vlog. Already ನೀವು ತಮ್ಲೈನಲ್ಲಿ ನೋಡಿರ್ತೀರಾ ಇವತ್ತು ನಾನು ಏನು ವಿಡಿಯೋ ಮಾಡ್ತಾಯಿದ್ದೀನಿ, ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ ಅನ್ನೋ ಕಂಪ್ಲೀಟಾಗಿ ನಿಮಗೆ ಗೊತ್ತಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಆದ್ರೂ ನನಗೆ ಗೊತ್ತಿರೋ ವಿಷಯನ ನನ್ನ ವ್ಯೂವರ್ಸ್ಗೆ ತಿಳಿಸ್ಕೊಡ್ಬೇಕು ಅನ್ನೋದೇ ನನ್ನ ಆಸೆ. ಸೊ ಇದರಿಂದ ಯಾರಿಗಾದ್ರೂ ಒಬ್ರಿಗೆ ಉಪಯೋಗ ಆಗ್ಬೋದಲ್ವಾ? ಖಂಡಿತವಾಗ್ಲೂ ಹಾಗೇ ಆಗುತ್ತೆ. ಯಾಕಂತಂದರೆ ಒಂದು ಒಳ್ಳೆ ಇನ್ಫಾರ್ಮೇಷನ್ ಇಟ್ಕೊಂಡು ವಿಡಿಯೋ ಮಾಡೋ ಮಾಡೋದ್ರಿಂದ ಏನು ತಪ್ಪಿಲ್ಲ ಅಂತ ಅಂದ್ಕೊಂಡಿದ್ದೀನಿ. I hope ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡ್ತೀರಾ ಅಂತಲೂ ಅಂದ್ಕೊಂಡಿದ್ದೀನಿ. ಸೊ ತಡ ಯಾಕೆ, ನಮ್ಮ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಆಲ್ರೆಡಿ ಇವಾಗ ಯಾವ ಮಾಸ ನಡೀತಾ ಇದೆ ಅಂತ ಅಂದರೆ ಆಷಾಢ ಮಾಸ ನಡೀತಾ ಇದೆ. ಅದರಲ್ಲೂ ಕೊನೆ ಆಷಾಢ ಮಾಸ ಇದು, ಕೊನೆ ವಾರದ ಆಷಾಢ ಮಾಸ ಆಗಿದೆ. ಸೊ ಆಷಾಢ ಕಂಪ್ಲೀಟ್ ಆದ ತಕ್ಷಣ ಶ್ರಾವಣ ಸ್ಟಾರ್ಟ್ ಆಗುತ್ತೆ. ಶ್ರಾವಣ ಸ್ಟಾರ್ಟ್ ಆದರೆ ಸಾಕು, ನಮ್ಮ ಹಿಂದೂಗಳ ಹಬ್ಬ ಅಂತೂ ಸ್ಟಾರ್ಟ್ ಆಗೇ ಬಿಡುತ್ತೆ. ಯಾಕಂದರೆ ಒಂದು ಹಬ್ಬ ಆದಮೇಲೆ ಪ್ರತಿಯೊಂದು ಹಿಂದೆ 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 ಬರ್ತಾನೆ ಇರುತ್ತೆ. ಸೊ ನಮಗೆಲ್ಲರಿಗೂ ಹಿಂದೂಗಳಿಗಂತೂ ತುಂಬಾ ಖುಷಿಯ ವಿಚಾರ. ಶ್ರಾವಣ ಸ್ಟಾರ್ಟ್ ಆದರೆ ಶುಭ ಕಾರ್ಯಗಳು ಸ್ಟಾರ್ಟ್ ಆಗುತ್ತೆ, ಮದುವೆ ಆಗಿರ್ಬೋದು ಅಥವಾ ಪ್ರತಿಯೊಂದು ಫಂಕ್ಷನ್ಸ್ಗಳು ಕೂಡ ಸ್ಟಾರ್ಟ್ ಆಗುತ್ತೆ. ಗೃಹ ಪ್ರವೇಶ, ಮದುವೆ, ನಿಶ್ಚಿತಾರ್ಥ, ಪ್ರತಿಯೊಂದು ಪ್ರತಿಯೊಂದು ಶುಭ ಕಾರ್ಯನೂ ನಾವು ಸ್ಟಾರ್ಟ್ ಮಾಡೋದು ಶ್ರಾವಣ ಮಾಸದಿಂದ. ಸೊ ಆಷಾಢ ಮಾಸದಲ್ಲಿ ನಾವು ಯಾವುದೇ ಥರ ಶುಭ ಕಾರ್ಯನ ಮಾಡೋದಿಲ್ಲ. ಯಾಕೆ ಅಂತ ಅಂದರೆ ನಮ್ಮ ನಮ್ಮ ಯಾರು ನಮಗೆ ದೊಡ್ಡವರಾಗಿರೋದು ಅಥವಾ ನಮ್ಮ ಹಿರಿಯರು ಹಿರಿಯ ಹಿರೀಕರು ನಮಗೆ ಹೇಳ್ಕೊಡ್ತಾ ಬಂದಿದ್ದಾರೆ, ಅದನ್ನೇ ನಾವು ಪಾಲಿಸ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಅವರು ಏನೋ ಒಂದು ಇದ್ರಲ್ಲಿ ಹೇಳಿದ್ದಾರೆ, ಆಷಾಢದಲ್ಲಿ ನಾವು ಯಾವುದು ಒಳ್ಳೆ ಪೂ ಒಳ್ಳೆ ಕಾರ್ಯ ಅಥವಾ ಶುಭ ಕಾರ್ಯನ ಮಾಡಬಾರ್ದು ಅಂತ ಹೇಳಿದ್ದಾರೆ. ಹಾಗಾಗಿ ನಾವುಗಳು ಹಿಂದೂಗಳು ಆಲ್ಮೋಸ್ಟ್ ಮಾಡೋದಿಲ್ಲ. ಅದರಲ್ಲೂ ಬೇರೆ ಪಂಗಡದವರು ಇರ್ತಾರೆ, ಸೊ ಅವ್ರುಗಳು ಮಾಡ್ತಾರೆ. ಎಕ್ಸಾಂಪಲ್ ಬ್ರಾಹ್ಮಿನ್ಸು ಅಥವಾ ಜೈನ್ಸ್ ಅವರೆಲ್ಲ ಈ ಆಷಾಢದಲ್ಲೇ ಮದುವೆ ಆಗಿರ್ಬೋದು, ಅದನ್ನೆಲ್ಲ ಅವರು ಮಾಡೋದೇ ಆಷಾಢದಲ್ಲಿ. ಮೇ ಬಿ ಅವರಿಗೆ ಅವ್ರದ್ದೇ ಆದ ಪದ್ಧತಿ ಏನೇನೋ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾವು ಅದನ್ನು ರೆಸ್ಪೆಕ್ಟ್ ಮಾಡೋಣ, ನಮ್ಮದನ್ನು ನಾವು ರೆಸ್ಪೆಕ್ಟ್ ಮಾಡೋಣ. ಸೊ ಬನ್ನಿ, ತುಂಬ ಕುಯ್ತಾ ಇದ್ದೀನಿ ಅಂತ ಅನ್ನಿಸ್ತಿದ್ಯಾ? It's okay, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಶ್ರಾವಣ ಆಗಸ್ಟ್ ಸಿಕ್ಸ್ಟೀನ್ತು ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ಸೊ ವರಮಹಾಲಕ್ಷ್ಮಿ ಅಂತ ಅಂದರೆ ಎಷ್ಟು ಖುಷಿ, ಸಡಗರ, ಸಂಭ್ರಮ. ಅದರಲ್ಲೂ ಹೆಣ್ಮಕ್ಳಿಗಂತೂ ಹೇಳೋಂಗೆ ಇಲ್ಲ, ತುಂಬಾನೇ ಖುಷಿ. ಯಾಕೆ ಯಾಕೆ ವರಮಹಾಲಕ್ಷ್ಮಿ ಹಬ್ಬ ತುಂಬ ಸ್ಪೆಷಲ್ಲು ಅಂತಂದರೆ ಹೆಣ್ಮಕ್ಳು ರೀತಿನೇ ಮಹಾ ವರಮಹಾಲಕ್ಷ್ಮಿ ಅಂದ ತಕ್ಷಣ ಹೆಣ್ಮಕ್ಳಿಗೆ ತುಂಬಾನೇ ಖುಷಿ ಕೊಡುವಂಥ ಹಬ್ಬ, ತುಂಬ ಒಂಥರ ಗ್ರ್ಯಾಂಡ್ ಹಬ್ಬ ಅಂತಲೇ ಹೇಳ್ಬೋದು. ಮನೇಲಿ ಇರುವಂತಹ ಲಕ್ಷ್ಮಿಯರಿಗೆ ಹಬ್ಬ. ಮನೇಲಿ ಯಾವ ಲಕ್ಷ್ಮಿ ಇರ್ತಾಳೆ? ಮನೆ ಮಹಾಲಕ್ಷ್ಮಿ ಅಂತಲೇ ಹೇಳ್ತಾರೆ ಅಲ್ವಾ? ಹೆಣ್ಮಕ್ಳನ್ನ ಮನೆಯ ಮಹಾಲಕ್ಷ್ಮಿ ಅಂತಲೇ ಹೇಳ್ತಾರೆ. ಸೊ ಅವ್ರುಗಳಿಗೆ ತುಂಬ ಸಂಭ್ರಮ ಸಡಗರದಿಂದ ಆಚರಿಸುವಂಥ ಹಬ್ಬ ವರಮಹಾಲಕ್ಷ್ಮಿ ಹಬ್ಬ. ಸೊ ಸಂಭ್ರಮ ಅಂದ ತಕ್ಷಣ ಅದಕ್ಕೆ ಅದರದ್ದೇ ಆದ ರೀತಿ ನಿಯಮಗಳು ಇದ್ದೇ ಇರುತ್ತೆ. ಸೊ ವರಮಹಾಲಕ್ಷ್ಮಿನ ಹೇಗೆ ಸ್ಟಾರ್ಟ್ ಮಾಡಬೇಕು, ಅಥವಾ ನೀವೇನಾದರೂ ಫಸ್ಟ್ ಟೈಮ್ ಸ್ಟಾರ್ಟ್ ಮಾಡ್ತಾಯಿದ್ರೆ ಯಾವ ರೀತಿ ಮಾಡ್ಕೋಬೇಕು, ಅಥವಾ ನೀವು ಆಲ್ರೆಡಿ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಬಟ್ ಆದ್ರೂ ಏನೋ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಅಥವಾ ಏನೋ ಒಳ್ಳೇದಾಗ್ತಾ ಇಲ್ಲ, ಅಥವಾ ಏನೋ ಒಂದು ಕೆಡುಕಾಗ್ತಿದೆ, ಅಥವಾ ಏನೋ ಒಂದು ಮನಸ್ಸಲ್ಲಿ ಒಂದು ನೋವಿದ್ದೇ ಇರುತ್ತೆ ನಿಮಗೆ. ಸೊ ಅದಕ್ಕೆ ನೀವು ವರಮಹಾಲಕ್ಷ್ಮಿನ ತುಂಬ ನಿಯಮದಿಂದ ಆಚರಿಸ್ತಾ ಬರಬೇಕಾಗುತ್ತೆ. ಸೊ ಬನ್ನಿ, ಇವಾಗ ನಾನು ಯಾವಾಗಲಿಂದ ವರಮಹಾಲಕ್ಷ್ಮಿನ ಆಚರಿಸ್ತಾ ಇದ್ದೀನಿ ಅಂತ ನಾನು ನಿಮ್ಮ ಹತ್ರ ಹಂಚ್ಕೊತೀನಿ. ಸೊ ಆಲ್ಮೋಸ್ಟ್ ಇವಾಗ ನಂದು ಮದುವೆ ಆಗಿ ಏಯ್ಟ್ ಇಯರ್ಸ್ ಆಯಿತು. ನಾನು ಸ್ಟಾರ್ಟ್ ಮಾಡಿದ್ದು ವರಮಹಾಲಕ್ಷ್ಮಿ ಅಂದರೆ ಅಮ್ಮ ಮನೇಲಿ ವರಮಹಾಲಕ್ಷ್ಮಿನ ಮಾಡ್ಕೊಂಬರ್ತಾ ಇದ್ರು. ಆಲ್ಮೋಸ್ಟ್ ನಾವು ಚಿಕ್ಕ ವಯಸ್ಸಿಂದಾಗ್ಲಿಂದನೂ ನಾವು ನಮ್ಮಮ್ಮ ವರಮಹಾಲಕ್ಷ್ಮಿ ಮಾಡಿರೋದನ್ನ ನೋಡಿದ್ದೀವಿ. ನಮ್ಮಮ್ಮ ವರಮಹಾಲಕ್ಷ್ಮಿ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಬ್ಲೌಸ್ ಪೀಸ್ ಇಟ್ಟು ಪೂಜೆ ಮಾಡೋದ್ರಿಂದ ಸ್ಟಾರ್ಟ್ ಮಾಡಿ ನೆಕ್ಸ್ಟು ಸೀರೆ ಉಡಿಸಿ ದೇವ್ರಿಗೆ ಪೂಜೆ ಮಾಡೋದನ್ನು ನಾವು ನೋಡ್ಕೊತಾ ಬಂದಿದ್ದೀವಿ. ಸೊ ಅದನ್ನು ನಾನು ನಮ್ಮ ಅಮ್ಮ ಮನೇಲಿ ನೋಡಿದಾದ್ಮೇಲೆ ಗಂಡನ ಮನೆಗೆ ಬಂದಮೇಲೆ, ಅಂದರೆ ನಮ್ಮ ಅತ್ತೆ ಮನೇಲಿ ಈ ವರಮಹಾಲಕ್ಷ್ಮಿ ಆಚರಣೆ ಇರಲಿಲ್ಲ. ಸೊ ನಾನು ನಮ್ಮ ಅತ್ತೆನ ಕೇಳಿದೆ, ವರಮಹಾಲಕ್ಷ್ಮಿ ಮಾಡ್ಬೋದಾ ಅಂತ. ನಮ್ಮ ಅತ್ತೆ ಹೇಳಿದ್ರು, ನಿನ್ನ ಇಷ್ಟ ಅಮ್ಮ, ನೀನು ಪ್ರತಿಯೊಂದು ನಿಯಮದಿಂದ ಎಲ್ಲ ಮಾಡ್ತೀನಿ ಅನ್ನೋಂಗಿದ್ರೆ ನೀನು ಮಾಡು, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಸೊ ನನ್ಗೆ ತುಂಬಾ ಖುಷಿ ಆಯಿತು. ಯಾಕಂದರೆ ನಮ್ಮ ಅತ್ತೆ ಎಲ್ಲಿ ಮಾಡಬಾರ್ದು ಅಂತ ಹೇಳ್ತಾರೋ ಅನ್ನೋದೊಂದು ಭಯ ಇತ್ತು. ಬಟ್ ನಮ್ಮ ಅತ್ತೆ ಆ ಥರ ಏನೂ ಹೇಳಲಿಲ್ಲ, ನೀನು ಮಾಡ್ಬೋದಮ್ಮ ಅಂತಂದರು. ಅದ್ರ ಜೊತೆಗೆ ಚಂದ್ರು ಕೂಡ ಸಪೋರ್ಟ್ ಮಾಡಿದ್ರು, ಇಲ್ಲ ಮಾಡು, ನಿಂಗೆ ಏನೇನು ಬೇಕು ಅದನ್ನೆಲ್ಲ ನಾನು ಮಾಡಿಕೊಡ್ತೀನಿ, ನೀನು ಮಾಡು ಅಂತ ಹೇಳಿದ್ರು. ಅದಾದಮೇಲೆ ನಾನು ಮದುವೆ ಆದ ಬಂದಾದಮೇಲೆ ನಾನು ಹಬ್ಬನ ಸ್ಟಾರ್ಟ್ ಮಾಡಿದೆ. ಸೊ ಹಬ್ಬ ಸ್ಟಾರ್ಟ್ ಮಾಡಿದಾಗ ಸ್ಟಾರ್ಟಿಂಗು ನನಗೂ ಸ್ವಲ್ಪ ಸ್ಯಾರಿ ಎಲ್ಲ ಉಡ್ಸೋದು, ದೇವ್ರಿಗೆ ಮತ್ತು ಪೂಜೆ ಎಲ್ಲ ಮಾಡ್ಕೊಳ್ಳೋದು. ನಾನು ಒಬ್ಬಳೇ ಇದ್ದೆ ಅಂದರೆ ಇವಾಗ ನಮ್ಮ ಅತ್ತೆನೂ ಲಕ್ಷ್ಮಿ ಆಗಿರೋದ್ರಿಂದ ಪೂಜೆ ಎಲ್ಲ ಮುಟ್ಟೋರೋ ರೀತಿ ಇರೋದಿಲ್ಲ, ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಎಲ್ಲ ಪ್ರತಿಯೊಂದು ನಾನೇ ಮಾಡ್ಕೋಬೇಕಾಗಿತ್ತು. ಸ್ಟಾರ್ಟಿಂಗ್ ಸ್ವಲ್ಪ ನನಗೂ ಒಂಥರ ಗಡಿಬಿಡಿ ಗಡಿಬಿಡಿ ಅಂತ ಅನ್ನಿಸ್ತಾ ಇತ್ತು. ಮತ್ತು ಭಯ ಭಯ, ಏನೋ ಪೂಜೆ ಮಾಡಿದಾಗ ಏನಾಗ್ಬಿಡುತ್ತೋ ಎಂತಾಗ್ಬಿಡುತ್ತೋ ಅನ್ನೋದು ಒಂದು ಭಯ ಇತ್ತು. ಸೊ ಅದೆಲ್ಲ ಭಯ ಎಲ್ಲ ಹೋಗ್ಲಾಡಿಸ್ಕೊಂಡು ಆಲ್ಮೋಸ್ಟ್ ಎಂಟು ವರ್ಷದಿಂದ ಪೂಜೆ ಮಾಡ್ಕೊತಾ ಬಂದಿದ್ದೀನಿ.
ನಿಜವಾಗ್ಲೂ ಹೇಳ್ತೀನಿ, ಆ ಮಹಾಲಕ್ಷ್ಮಿ ತಾಯಿ ನಮಗೆ ತುಂಬಾನೇ ಒಳ್ಳೇದು ಮಾಡಿದ್ದಾಳೆ, ತುಂಬ ಅಭಿವೃದ್ಧಿ ಕೊಟ್ಟಿದ್ದಾಳೆ, ಮುಂದೆನೂ ಚೆನ್ನಾಗಿ ಕೊಡ್ಲಿ ಅಂತಲೂ ನಾನು ಆ ತಾಯಿನ ಕೇಳ್ಕೊಂತೀನಿ. ಸೊ ಮೊದಲನೇದಾಗಿ ನೀವೇನಾದರೂ ವರಮಹಾಲಕ್ಷ್ಮಿನ ಅಂದರೆ ಈ ವರ್ಷ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅಂತ ಅಂದರೆ ಅವ್ರುಗಳಿಗೆ, ಅಂದರೆ ಫ್ರೆಷರ್ಸ್ ಅಂತಲೇ ಹೇಳ್ಬೋದು. ಸೊ ಅವ್ರುಗಳಿಗೆ ನಾನು ಹೇಳ್ತಾ ಇರೋದು, ಹಬ್ಬ ಆಲ್ಮೋಸ್ಟ್ ಇವಾಗ ಸಿಕ್ಸ್ಟೀನ್ತ್ ಆಗಸ್ಟ್ ಸಿಕ್ಸ್ಟೀನ್ತು ಹಬ್ಬ ಸ್ಟಾರ್ಟ್ ಆಗ್ತಾ ಇದೆ. ಅದಕ್ಕೂ ಸಿಕ್ಸ್ಟೀನ್ತ್ ಅಂದರೆ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಡೇಸಿಂದನೇ ಫುಲ್ಲು ಮನೆಯೆಲ್ಲ ಧೂಳು ಕೊಡ್ಕೊಬೇಕು ಅಂತಂದರೆ ಗೊತ್ತಲ್ವ, ಮನೆ ಫುಲ್ ಡೀಪ್ ಕ್ಲೀನ್ ಮಾಡೋದು ಹೇಗೆ ಅಂತ ನಿಮ್ಗೆಲ್ಲರಿಗೂ ಗೊತ್ತೇ ಇರುತ್ತೆ ಅಲ್ವಾ. ಸೊ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡ್ಕೊಂಡಿದ್ದು ಆದಮೇಲೆ ದೇವ್ರಿಗೆ ಅಂದರೆ ದೇವ್ರ ಪೂಜೆ ಮಾಡೋದಕ್ಕೆ ಏನೇನು ಬೇಕಾಗ್ಬೋದು ಅನ್ನೋ ಐಟಮ್ಸ್ನ ನಾವು ಮುಂಚಿತವಾಗ್ಲೇ ಎತ್ತಿಟ್ಕೊಂಡು ಅದನ್ನು ಕ್ಲೀನ್ ಮಾಡ್ಕೋಬೇಕು, ಅಂದರೆ ಸ್ವಚ್ಛ ಮಾಡ್ಕೋಬೇಕು. ಮತ್ತು ಅದನ್ನು ಮಡಿಯಿಂದ ನಾವು ಎತ್ತಿಟ್ಕೋಬೇಕು. ಯಾವುದೇ ಅಂದರೆ ದೇವ್ರಿಗೆ ಅಂತಲೇ ನಾವು ಇಟ್ಟಾದ್ಮೇಲೆ ಅದನ್ನು ಉಪಯೋಗಿಸ್ಬಾರ್ದು. ಎಕ್ಸಾಂಪಲ್, ಒಂದು ಟೇಬಲ್ನ ತೊಗೊತೀವಲ್ವ, ಆ ಟೇಬಲ್ ಮೇಲೆ ಹಾಸಕ್ಕೆ ಅಂತ ಒಂದು ಬೆಡ್ಶೀಟ್ ಆಗಿರ್ಬೋದು, ಅಥವಾ ಡೆಕೋರೇ ಡೆಕೋರೇಟಿವ್ದು ಕ್ಲಾತ್ಸಸ್ಗಳನ್ನ ನಾವು ಯೂಸ್ ಮಾಡ್ತೀವಲ್ಲ, ಆ ಕ್ಲಾತ್ ಆಗಿರ್ಬೋದು, ಅದನ್ನು ನಾವು ಮತ್ತೆ ಬೇರೆ ಎಲ್ಲೂ ಯೂಸ್ ಮಾಡಬಾರ್ದು. ಅಂದರೆ ದೇವ್ರು ದೇವ್ರಿಗೆ ದೇವ್ರ ಪೂಜೆಗೆ ಮಾತ್ರ ನಾವು ಅದನ್ನು ಯೂಸ್ ಮಾಡ್ಕೋಬೇಕು. ಆ ಥರ ಐಟಮ್ಸ್ನ ನಾವು ಕೊಂಡ್ಕೊಬೇಕು. ಕೊಂಡ್ಕೊಂಡಾದ್ಮೇಲೆ ಅದನ್ನು ನಾವು ಪ್ರತಿ ವರ್ಷನೂ ಅದನ್ನೇ ಯೂಸ್ ಮಾಡ್ಕೊತಾ ಬರ್ತಾ ಇರಬೇಕು. ಎಕ್ಸಾಂಪಲ್, ದೇವ್ರಿಗೆ ಹಾಕೋ ಜಡೆ ಮತ್ತು ದೇವ್ರಿಗೆ ಹಾಕೋ ಸರ, ಅಂದರೆ ಗೋಲ್ಡ್ ಇದ್ರೆ ಓಕೆ, ಗೋಲ್ಡ್ನ ದೇವ್ರಿಗೂ ಹಾಕಾದ್ಮೇಲೆ ನಾವು ಹಾಕ್ಕೊಂತೀವಿ. ಮತ್ತು ದೇವ್ರಿಗೆ ಹಾಕೋಕ್ಕಿಂತ ಮುಂಚೆ ಅದನ್ನು ಕ್ಲೀನಾಗಿ ವಾಶ್ ಮಾಡಿ ಆಮೇಲೆ ಎತ್ತಿಟ್ಬಿಟ್ಟು ಮತ್ತೆ ನಾವು ದೇವ್ರಿಗೆ ಹಾಕಬೇಕು. ಮತ್ತು ಇಮಿಡಿಯೇಟಾಗಿ ನಾವು ಯೂಸ್ ಮಾಡಿರೋದನ್ನ ತಂದು ದೇವ್ರಿಗೆ ಹಾಕಬಾರ್ದು. ಸೊ ಅದನ್ನೆಲ್ಲ ತುಂಬ ಕ್ಲೀನ್ ಮಾಡಿಕೊಂಡು ಹಾಕಬೇಕು. ಸೊ ಅದಾದಮೇಲೆ ಇವಾಗ ಒಂದು ಟೇಬಲ್ನ ತೊಗೋತೀರಾ. ಟೇಬಲ್ ತೊಗೊಂಡಿದ್ದಾದ್ಮೇಲೆ ಟೇಬಲ್ ಮೇಲೆ ಹಾಸೋಕ್ಕೆ ಅಂತ ಒಂದು ಬೆಡ್ಶೀಟು ಅಥವಾ ಯಾವುದಾದ್ರೂ ಕ್ಲಾತ್ನ ನೀವು ತೊಗೋಬೇಕಾಗುತ್ತೆ. ಅದಾದಮೇಲೆ ಒಂದು ಪೂಜಾ ಮಣೆ ಅಂತ ಬರುತ್ತೆ. ಸೊ ಪೂಜಾ ಮಣೆ ಅಂತ ಅಂದರೆ ಅಂದರೆ ಇವಾಗ ನಮ್ಮಮ್ಮ ಮನೆಯೆಲ್ಲ ಮರದ್ದು ಮಣೆ ಇರುತ್ತೆ, ಆಲ್ಮೋಸ್ಟ್ ಒಂದು ಸ್ಕ್ವೇರ್ ಸ್ಕ್ವೇರ್ ಶೇಪಲ್ಲಿ ಇರುತ್ತೆ ಅಥವಾ ಒಂದು ರೆಕ್ಟ್ಯಾಂಗಲ್ ಶೇಪಲ್ಲಿ ಇರುತ್ತೆ, ಆ ಥರ ಉದ್ದ ಮಣೆ ಇರುತ್ತೆ. ಸೊ ಆ ಮಣೆ ಮೇಲೆ ನಾವು ಲಕ್ಷ್ಮಿನ ಇಡ್ಬೋದು. ಅಥವಾ ಮರದ್ದು ಮಣೆ ಸಿಕ್ಕಿಲ್ಲ ಅಂತಂದರೆ ಇವಾಗ ಮೆಟಲ್ದೇ ಒಂದು ಪೂಜಾ ಮಣೆ ಅಂತ ಕೇಳಿದ್ರೆ ನಿಮಗೆ ಅಂಗಡೀಲಿ ಹೋದರೆ ನಿಮಗೆ ಸಿಗುತ್ತೆ. ಸೊ ಮೇಲೆ ನಾನು ಫೋಟೋ ಹಾಕ್ತಾ ಇದ್ದೀನಲ್ಲ, ಆ ಥರ ಮಣೆನ ನೀವು ಯೂಸ್ ಮಾಡ್ಬೋದು. ಪೂಜೆ ಆ ಮಣೆ ಯೂಸ್ ಮಾಡ್ಬೋದು. ಅದಾದಮೇಲೆ ದೇವರಿಗೆ ದೀಪ ಹಚ್ಚಕ್ಕೆ ಅಂತ ಅಂದ್ಬಿಟ್ಟು ದೀಪಾಲೆ ಕಂಬ. ಸೊ ಬೆಳ್ಳಿದ್ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಬೆಳ್ಳಿದ್ ಇಲ್ಲ ಅಂತ ಅಂದರೆ ಮಾಮೂಲಿ ಹಿತ್ತಾಳೆದು ಬರುತ್ತಲ್ಲ ದೀಪಾಳೆ ಕಂಬ, ಅದನ್ನು ನೀವು ಯೂಸ್ ಮಾಡ್ಬೋದು. ಬಟ್ ದೇವ್ರ ಪೂಜೆಗೆ ಅಂತ ಹೇಳ್ತಾ ಇದ್ದೀನಿ, ಯಾರು ಸ್ಟೀಲ್ನ ಯೂಸ್ ಮಾಡಬೇಡಿ, ದಯವಿಟ್ಟು ಯೂಸ್ ಮಾಡಬೇಡಿ. ಯಾಕಂದರೆ ಸ್ಟೀಲ್ ಯೂಸ್ ಮಾಡೋದ್ರಿಂದ ನಾವು ಏನು ಪೂಜೆ ಮಾಡಿದ್ರು ದೇವರಿಗೆ ಅದು ಸಲ್ಲಲ್ಲ ಅಂತ ಹೇಳ್ತಾರೆ. ಎಕ್ಸಾಂಪಲ್, ಕುಂಕುಮದ ಬಟ್ಲು. ಕುಂಕುಮದ ಬಟ್ಲನ್ನ ಸ್ಟೀಲ್, ಆಲ್ಮೋಸ್ಟ್ ಸ್ಟೀಲ್ದು ಕುಂಕುಮದ ಬಟ್ಲು ಯೂಸ್ ಮಾಡಬಾರ್ದು. ಬಟ್ ವಿಧಿ ಇಲ್ಲ, ಇವಾಗ ಯಾರಿಗೋ ತಗೊಳಕ್ಕಾಗಲ್ಲ ಅಂಥವ್ರು ಏನು ಮಾಡೋಕ್ಕಾಗಲ್ಲ, ಯೂಸ್ ಮಾಡ್ತಾರೆ. ಬಟ್ ಆದಷ್ಟು ತಾಮ್ರದ್ ಬರುತ್ತೆ ಅದನ್ನ ಬೈ ಮಾಡಿ, ಹಿತ್ತಾಳೆದ್ ಬರುತ್ತೆ ಅದನ್ನ ಬೈ ಮಾಡಿ, ಅಥವಾ ಸಿಲ್ವರ್ ಏನ್ ಸಿಗುತ್ತೆ ಅದನ್ನ ಬೈ ಮಾಡಿ ಯೂಸ್ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತಾನೆ ಹೇಳ್ತಾರೆ. ಅಂದ್ರೆ ದೇವರಿಗೆ ಅರ್ಪುತ್ತೆ, ಅರ್ಪಣೆ ಆಗುತ್ತೆ ದೇವ್ರಿಗೆ. ನಾವು ಪೂಜೆ ಮಾಡೋದು ಯಾರಿಗೆ? ದೇವ್ರಿಗಲ್ವಾ? ಏನಕ್ಕೋಸ್ಕರ ಪೂಜೆ ಮಾಡ್ತೀವಿ? ದೇವ್ರಿಗೆ ನಾವು ಮಾಡೋ ಪೂಜೆ ಅರ್ಪಣೆ ಆಗ್ಬೇಕು, ಖುಷಿ ಆಗ್ಬೇಕು ಆ ತಾಯಿ ಅನ್ನೋದ್ ಅನ್ನೋದಿರೋದು ನಿಯಮ ರೀತಿಯಲ್ಲಿ ನಾವು ಆ ತಾಯಿನ ಪೂಜೆ ಮಾಡ್ಬೇಕಾಗುತ್ತೆ. ಸೊ ಅದಾದ್ಮೇಲೆ ದೀಪಾಲಯ ಕಂಬನ ಇಟ್ಕೊಂತೀರಾ. ಅದಾದ್ಮೇಲೆ ಫಸ್ಟು ಎಲ್ಲ ಫುಲ್ ಸ್ವಚ್ಛತೆ ಮಾಡ್ಕೊಂಡಾದ್ಮೇಲೆ ನಾವೆಲ್ಲ ಒಂದ್ ಕಡೆ ಸೈಡ್ಗೆ ತೆಗ್ದಿಟ್ಕೋಬೇಕಾಗತ್ತೆ. ಸೊ ಅದಾದ್ಮೇಲೆ ಹಿಂದಗಡೆ ಅಂದ್ರೆ ದೇವ್ರ ಕೂರ್ಸೋ ಹಿಂದಗಡೆ ಅಂದ್ರೆ ಈ ತರ ಬಟ್ಟೆಗಳಿರುತ್ತಲ್ಲ, ಇದು ಕರ್ಟನ್, ಇದು ನಾನು ಹೇಳ್ತಾ ಇರೋದು ಎಕ್ಸಾಂಪಲ್ಗೆ. ಈ ತರ ಕರ್ಟನ್ಸ್ ಅಥವಾ ಡಿಸೈನ್ಸ್ದು ಒಂದು ಬಟ್ಟೆ ಬರುತ್ತಲ್ಲ, ಡಿಸೈನ್ದು ಕ್ಲಾತ್ ಬರುತ್ತಲ್ಲ, ಅಥವಾ ಬೆಡ್ಶೀಟ್ ತರನೇ ಬರುತ್ತೆ ಲಕ್ಷ್ಮೀದು, ಅದೆಲ್ಲ ಮೇಲ್ಗಡೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತಾ ಇದ್ದೀನಿ ನೋಡಿ ಇಮೇಜಸ್ಸು. ಸೊ ಅದೇ ತರ ಬಟ್ಟೆ ಕೂಡ ಬರ್ತಾ ಇದೆ, ಅದನ್ನು ನೀವು ಯೂಸ್ ಮಾಡ್ಬೋದು. ಅದನ್ನು ಕೂಡ ಸಾರಿ ಅದನ್ನು ಕೂಡ ನೀವು ಸ್ವಚ್ಛ ಮಾಡಿಕೊಂಡು ಯೂಸ್ ಮಾಡ್ಬೋದು. ಅದಾದಮೇಲೆ ನೆಕ್ಸ್ಟು ಹೂವು. ಮಹಾಲಕ್ಷ್ಮಿಗೆ ಪ್ರಿಯವಾದ ಹೂವು ಅಂತಂದರೆ ಕನಕಾಂಬರ ಹೂವು ಮತ್ತು ಕಣಿಗ್ಲೆ ಹೂವು, ಪಿಂಕ್ ಕಲರ್ದು ಕಣಿಗ್ಲೆ ಹೂವು ಬರುತ್ತಲ್ಲ, ಅದು ತುಂಬಾ ಇಷ್ಟ ಆಗುತ್ತೆ ತಾಯಿಗೆ. ಕನಕಾಂಬರ ಅಂದರೆ ತುಂಬ ಇಷ್ಟ. ಅದಾದಮೇಲೆ ಮಲ್ಲಿಗೆ ಹೂವು ಎಲ್ಲರಿಗೂ ಗೊತ್ತು, ಲಕ್ಷ್ಮಿಗೆ ತುಂಬ ಪ್ರಿಯ ಅಂತಂದರೆ ಕಮಲದ ಹೂವು ಅಂದರೆ ಲೋಟಸ್. ಸೊ ಈ ಇಷ್ಟು ಹೂವನ್ನ ಇಟ್ಕೊಂಡು ನೀವು ಅಲಂಕಾರನ ಮಾಡ್ಬೋದು. ತಾಯಿಗೆ ನೀವು ಚಿನ್ನನೇ ಹಾಕಬೇಕು ಅಂತ ದೇವ್ರು ಯಾವತ್ತೂ ಕೇಳಿಲ್ಲ. ಸೊ ದೇವರು ಅಲಂಕಾರ ಪ್ರಿಯೆ, ಮಹಾಲಕ್ಷ್ಮಿ ಅಲಂಕಾರ ಪ್ರಿಯೆ, ಆದ್ರೆ ನೀನು ಚಿನ್ನನೇ ಹಾಕುವಂತ ತಾಯಿ ಯಾವತ್ತೂ ಯಾರನ್ನೂ ಕೇಳಿಲ್ಲ. ನಮ್ಮ ಕೈಯಲ್ಲಿ ಏನಿದೆಯೋ ಅಥವಾ ನಮ್ಮ ಹತ್ರ ಚಿನ್ನ ಇಲ್ವಾ, ಪರವಾಗಿಲ್ಲ, ಹೂವಿಂದ ತಾಯಿನ ಚೆನ್ನಾಗಿ ಅಲಂಕಾರ ಮಾಡಿ, ಅದರಿಂದನೇ ಅವಳು ಸಂತೃ ಸಂತೃಪ್ತಿಗೊಂಡು ಮುಂದಿನ ವರ್ಷ ಆ ತಾಯಿ ಹಾಕೋ ಥರನೇ ಕೊಡ್ಬೋದಲ್ವಾ. ಸೊ ನಾವು ತುಂಬ ಖುಷಿಯಿಂದ ಪೂಜೆನ ಮಾಡೋಣ. ಸೊ ಆ ತಾಯಿಗೆ ಹೂವಿನ ಅಲಂಕಾರ ಮಾಡೋಣ, ಹೂವಿನಿಂದನೇ ಆ ತಾಯಿನ ಅಲಂಕಾರ ಮಾಡಿ ಖುಷಿ ಪಡಿಸೋಣ. ಆ ತಾಯಿ ಮುನ್ ಮುಂದಿನ ಮುಂದಿನ ವರ್ಷ ಬರೋ ವರಮಹಾಲಕ್ಷ್ಮಿಗೆ ಎಲ್ಲರಿಗೂ ಒಳ್ಳೇದು ಮಾಡೇ ಮಾಡ್ತಾಳೆ ಅಲ್ವಾ. ಸೊ ಆ ನಂಬಿಕೆ ಇಟ್ಕೊಂಡು ನಾವು ಪೂಜೆನ ಮಾಡೋಣ. ಸೊ ಇದೆಲ್ಲ ನೀವು ತಗೊಂಡಿದ್ದಾದ್ಮೇಲೆ ಕಳಶಕ್ಕೆ ಕಾಯಿನ ತಗೋಬೇಕು. ಮತ್ತೆ ಕಳಶಕ್ಕೆ ಬಿಂದಿಗೆ, ಬಿಂದಿಗೆನ ಯಾರು ಸ್ಟೀಲ್ದು ಸ್ಟೀಲ್ದಂತೂ ದಯವಿಟ್ಟು ಯೂಸ್ ಮಾಡಬೇಡಿ ಅಂತ ಅವಾಗಲೇ ನಾನು ಹೇಳ್ತಾ ಇದ್ದೀನಿ. ಆದಷ್ಟು ತಾಮ್ರ ಯೂಸ್ ಮಾಡಿ ಅಥವಾ ಬೆಳ್ಳಿ ಯೂಸ್ ಮಾಡಿ. ಸೊ ಒಂದು ಬಿಂದಿಗೆ ನಿಮಗೆ ಎತ್ತರವಾಗಿ ಬೇಕು ಅಂತಂದರೆ ಒಂದು ತಾಮ್ರದ್ದು ಬಿಂದಿಗೆ ಬರುತ್ತಲ್ಲ, ಸೊ ಆ ಬಿಂದಿಗೆ ಮೇಲೆ ಒಂದು ಚೊಂಬು, ತಾಮ್ರದ್ದೇನೆ ಚೊಂಬು ಬರುತ್ತೆ, ಅದನ್ನ ಇಟ್ಟು ಬಿಟ್ಟರೆ ನಿಮಗೆ ಸ್ವಲ್ಪ ಸ್ಟೆಪ್ ಥರ ಬರುತ್ತೆ, ಅಂದರೆ ಸ್ಟೆಪ್ ವೈಸ್ ಥರ ಬರುತ್ತೆ. ಸೊ ಆ ವಿಡಿಯೋನು ನಾನು ನೆಕ್ಸ್ಟ್ ಕಂಪ್ಲೀಟಾಗಿ ಹಾಕ್ತೀನಿ ನಿಮಗೆ, ಸೊ ನೀವು ನೋಡ್ಕೊಬೋದು. ಅದನ್ನು ತಂದಿಟ್ಕೋಬೇಕು. ಅದಾದಮೇಲೆ ತೆಂಗಿನಕಾಯಿ, ತೆಂಗಿನಕಾಯಿ ಯಾವ ಥರ ಕಾಯಿ ತಗೋಬೇಕು ಅಂತಂದರೆ ಆ ಕಾಯಿ ಒಳಗಡೆ ಕಣ್ಣು ಕಾಣಿಸ್ಬೇಕು ಅಂತಂದರೆ ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ತೆಂಗಿನಕಾಯಿ ಇದ್ದರೆ ಆದಷ್ಟು ಒಳ್ಳೇದು, ಒಳ್ಳೇದು ಅಲ್ಲ, ಅದೇ ಇರಬೇಕು, ಅದೇ ಥರ ತೆಂಗಿನಕಾಯಿನ ನಾವು ತಗೋಬೇಕು. ಅದಾದಮೇಲೆ ಹಣ್ಣು, ಬಾಳೆಹಣ್ಣಂತೂ ಖಂಡಿತವಾಗ್ಲೂ ಇದ್ದೇ ಇರಬೇಕು, ಎಲೆ ಅಡಿಕೆ ಮತ್ತು ಗಂಧದ ಕಡ್ಡಿ, ಕರ್ಪೂರ, ಮತ್ತು ಗೆಜ್ಜುಬತ್ತಿ, ಗೆಜ್ಜುಬತ್ತಿನ ದಯವಿಟ್ಟು ಮಿಸ್ ಮಾಡಬೇಡಿ. ಗೆಜ್ಜುಬತ್ತಿ ಅಂತೂ ತುಂಬಾ ಮುಖ್ಯ, ಆ ತಾಯಿಗೆ ತುಂಬ ಇಷ್ಟ. ಅದಾದಮೇಲೆ ತಾಯಿಗೆ ತಾಳಿ, ತಾಳಿ ಚಿನ್ನದ ತಾಳಿ ಇದ್ರೆ ಒಳ್ಳೇದು, ಇಲ್ಲ ಅಂತ ಅಂದರೆ ತುಂಬ ಶ್ರೇಷ್ಠವಾದ ತಾಳಿ ಅಂದರೆ ಅರಿಶಿನದ ಕೊಂಬು. ಸೊ ಅರಿಶಿನದ ಕೊಂಬು ಜೊತೆಗೆ ಹಸಿ ನೂಲನ್ನ ಇಟ್ಕೊಂಡು ಐದು ಐದು ಎಳೆ ದಾರನ ತಗೊಂಡು ಅದಕ್ಕೆ ಅರಿಶಿನದಿಂದ ಸ್ವಲ್ಪ ನೆನೆಸ್ಬಿಟ್ಟು ಅರಿಶಿನದ ಕೊಂಬಲ್ಲಿ ಕಟ್ಟಿಬಿಟ್ಟು ತಾಯಿಗೆ ನಾವು ತಾಳಿನ ಹಾಕ್ಲೇಬೇಕಾಗುತ್ತೆ. ಇದನ್ನ ಯಾರೂ ದಯವಿಟ್ಟು ಮರಿಬೇಡಿ. ಮಹಾಲಕ್ಷ್ಮಿಗೆ ತಾಳಿ ತುಂಬಾನೇ ಇಂಪಾರ್ಟೆಂಟು, ಅದನ್ನ ಹಾಕ್ಲೇಬೇಕು. ಅದಾದ್ಮೇಲೆ ಬಳೆ. ಸೊ ಬಳೆ ಇಷ್ಟನ್ನ ನೀವು ತಯಾರಿ ಅಂದ್ರೆ ಇದು ಬೇಸಿಕ್ ಐಟಮ್ಸ್. ಬೇಸಿಕ್ ಐಟಮ್ಸ್ ನಿಮ್ ತಲೆಯಲ್ಲಿದ್ರೆ ಇನ್ ಮಿಕ್ಕಿದ್ದು ಆಗ್ತಾ ಹೋಗ್ತಾ ಇರುತ್ತೆ. ಅಂದ್ರೆ ನೆಕ್ಸ್ಟ್ ಪೂಜೆಗೆ ಏನೇನ್ ಬೇಕು ಅನ್ನೋದು ನಿಮಗೆ ಗೊತ್ತಾಗ್ತಾ ಹೋಗ್ತಾ ಇರುತ್ತೆ. ಇದು ಬೇಸಿಕ್ ಥಿಂಗ್ಸು. ಇಷ್ಟನ್ನ ಆದಷ್ಟು ಒಂದು ವಾರ ಮುಂಚಿತವಾಗ್ಲೇನೆ ಎಲ್ಲಾನು ಹೊಂದ್ಸ್ಕೊಳಕ್ ನೋಡಿ. ಈ ತೆಂಗಿನಕಾಯಿ ಹಣ್ಣುಗಳನ್ನ ನೀವು ಹಿಂದಿನ ದಿನನೂ ಪರ್ಚೇಸ್ ಮಾಡ್ಬೋದು. ಬಟ್ ಬೇರೆದೆಲ್ಲ ಏನೇನು ಹೇಳಿದ್ದೀನಿ ಅದನ್ನೆಲ್ಲ ಆದಷ್ಟು ಒಂದು ವಾರದ ಮುಂಚೆನೆ ನೀವು ರೆಡಿ ಮಾಡಿ ಇಟ್ಕೊಂಡ್ರೆ ಹಬ್ಬದ ದಿನ, ಹಬ್ಬ ಹತ್ರ ಬರ್ತಿದೆ ಅನ್ನಂಗೆ ನಿಮ್ಗೆ ಯಾವುದೇ ಥರ ಟೆನ್ಷನ್ ಅನ್ನೋದಿರೋದಿಲ್ಲ. ಅಂದ್ರೆ ಹಬ್ಬನ ಆರಾಮಾಗಿ ಕಾಮಾಗಿ ನಾವು ಹಬ್ಬನ ಆಚರಿಸ್ಬೋದು. ಸೊ ಇದಾದ್ಮೇಲೆ ನೆಕ್ಸ್ಟ್ ಪ್ರೋಸೆಸ್ ಏನು, ಹಿಂದಿನ ದಿನ ನಾವು ಏನೇನು ಮಾಡ್ಕೋಬಹುದು, ಮಹಾಲಕ್ಷ್ಮಿ ಹಬ್ಬಕ್ಕೆ ಹಿಂದಿನ ದಿನದ ತಯಾರಿ ಏನೇನು ರೆಡಿ ಮಾಡ್ಕೋಬಹುದು, ಮತ್ತೆ ಪೂಜೆನ ಕಳಶನ ಯಾವ ಟೈಮಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು, ಕಳಶಕ್ಕೆ ಏನೇನು ಹಾಕಬೇಕು, ಮತ್ತೆ ಕಳಶ ಇಡಕ್ಕಿಂತ ಮುಂಚೆ ಅಂದ್ರೆ ಇವಾಗ ಮಣೆ ಅಂತ ಹೇಳ್ದೆ ಅಲ್ವಾ, ಮಣೆ ಮೇಲೆ ನಾವು ಏನೇನ ಇಟ್ಟು ಕಳಶನ ಇಡಬೇಕು, ಅದಾದ್ಮೇಲೆ ಕಳಶಕ್ಕೆ ಏನೇನು ಹಾಕಬೇಕು, ಅದಾದ್ಮೇಲೆ ಕಳಶಕ್ಕೆ ವೀಳ್ಯದೆಲೆ ಹಾಕಿದ್ರೆ ಒಳ್ಳೇದಾ ಅಥವಾ ಮಾವಿನ ಎಲೆ ಹಾಕಿದ್ರೆ ಒಳ್ಳೇದಾ, ಸೊ ಕಳಶನ ಯಾವ ಟೈಮಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು, ನೆಕ್ಸ್ಟು ನಾವು ದೇವರಿಗೆ ನೈವೇದ್ಯನ ಯಾವುದನ್ನ ಮಾಡಬೇಕು, ಯಾವ ರೀತಿ ಮಾಡಬೇಕು, ನೆಕ್ಸ್ಟು ಕಳಶ ವಿಸರ್ಜನೆ ಅಂದರೆ ಕಳಶನ ಸಡ್ಲಿಸೋದು ಅಂತ ಹೇಳ್ತಾರೆ. ಮಹಾಲಕ್ಷ್ಮಿ ಪೂಜೆ ಆದ್ಮೇಲೆ ಕಳಶನ ಸಡ್ಲಿಸೋದು ಅಂತ ಹೇಳ್ತಾರಲ್ವಾ, ಸೊ ಅದನ್ನ ಯಾವತ್ತು ಮಾಡಬೇಕು, ಮತ್ತೆ ಮುತ್ತೈದೆಯರು ಬರ್ತಾರಲ್ವಾ, ಸೊ ಅವ್ರಿಗೆ ನಾವು ಕುಂಕುಮಕ್ಕೆ ಏನನ್ನ ಕೊಡಬೇಕು, ಅದಾದ್ಮೇಲೆ ತಾಯಿಗೆ ಮಡಲಕ್ಕಿಗೆ ಏನೇನು ಹಾಕಬೇಕು, ತಾಯಿ ಮಡಲಕ್ಕಿನ ಯಾವ ಥರ ಕಟ್ಟಬೇಕು, ಇದೆಲ್ಲ ಆದಾದ್ಮೇಲೆ ಎಲ್ಲರೂ ಬರ್ತಾರೆ, ಕುಂಕುಮ ತಗೊಂತಾರೆ ಅಥವಾ ನಮ್ಮ ಮನೆಗೆ ಬಂದು ತಾಯಿನೆಲ್ಲ ನೋಡ್ತಾರೆ. ಎಲ್ಲ ಆದ್ಮೇಲೆ ಎಲ್ಲಾರ್ದು ಒಂದೇ ಥರ ಕಣ್ಣೀರಲ್ಲ ಅಲ್ವಾ, ಒಬ್ರದ್ದು ಒಳ್ಳೆ ಥರನೂ ಇರುತ್ತೆ, ಒಬ್ರದ್ದು ಕೆಟ್ಟ ಥರನೂ ಇರುತ್ತೆ. ಹಾಗಾಗಿ ನಾವು ಆ ತಾಯಿಗೆ ದೃಷ್ಟಿನ ನಿವಾರಿಸ್ಬೇಕು. ಸೊ ಆ ದೃಷ್ಟಿನ ಯಾವ ಥರ ಮಾಡ್ಕೊಬೇಕು, ಆ ದೃಷ್ಟಿನ ಯಾವ ಟೈಮಲ್ಲಿ ತಾಯಿಗೆ ದೃಷ್ಟಿನ ತೆಗ್ದು ನಾವು ಆಚೆಗೆ ಹಾಕಬೇಕು. ಸೊ ಎಲ್ಲ ಕಂಪ್ಲೀಟಾಗಿ ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ. ಸೊ I hope ಈ ವಿಡಿಯೋ ತುಂಬ ಇನ್ಫಾರ್ಮೇಷನು ನಿಮಗೆ ಎಲ್ಲರಿಗೂ ಉಪಯುಕ್ತ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾರೂ ಸ್ಕಿಪ್ ಮಾಡ್ದಿರ ಕಂಪ್ಲೀಟ್ ವಿಡಿಯೋನ ನೋಡಿ, ಓಕೆನಾ? ಸೊ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರೋ ನೋಡ್ತಾ ಇದ್ದೀರೋ, ಸೊ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ.
ಇವಾಗ ಹಿಂದಿನ ದಿನ ವರಮಹಾಲಕ್ಷ್ಮಿಗೆ ನಾವು ಏನೇನು ರೆಡಿ ಮಾಡ್ಕೋಬೇಕು ಅಂದರೆ ಯಾವ ಥರ ತಯಾರಿ ಮಾಡ್ಕೋಬೇಕು ಅನ್ನೋದನ್ನ ನಾನು ಹೇಳ್ಕೊಡ್ತಾ ಬರ್ತೀನಿ. ಸೊ ನೀವು ಅದನ್ನೆಲ್ಲ ತಲೆಯಲ್ಲಿ ಇಟ್ಕೊಳ್ಳಿ ಅಥವಾ ಒಂದು ಕಡೆ ಒಂದು ನೋಟ್ಬುಕ್ಕಲ್ಲಿ ಒಂದು ನೋಟ್ ಡೌನ್ ಮಾಡ್ಕೊಳ್ಳಿ, ಅಂದರೆ ನಿಮಗೆ ಈಸಿ ಆಗುತ್ತೆ ನೀವೇನಾದರೂ ಫಸ್ಟ್ ಸ್ಟಾರ್ಟಿಂಗ್ ಇವಾಗ ಹಬ್ಬ ಮಾಡ್ತಾ ಇದ್ರೆ. ಸೊ ಏನಿಲ್ಲ, ತುಂಬಾ ಸಿಂಪಲ್ಲು. ಲಕ್ಷ್ಮಿ ಹಬ್ಬ ಅಂದರೆ ಏನು ಭಯ ಅಂತ ಪಡೋದಂತ ಏನಿಲ್ಲ, ಆರಾಮಾಗಿ ಮಾಡ್ಬೋದು. ಆ ತಾಯಿ ಯಾವುದೇ ಥರ ಏನಂತಾರೆ ಕಷ್ಟ ಅನ್ನೋದು ತಾಯಿ ಕೊಡೋದಿಲ್ಲ. ನೀವು ತಾಯಿನ ಪೂಜೆ ಮಾಡ್ಕೊತ ಬಂದರೆ ತಾಯಿ ಇನ್ನೂ ಜಾಸ್ತಿ ಪೂಜೆ ಮಾಡೋ ಥರ ವರನ ಕೊಟ್ಟೆ ಕೊಡ್ತಾಳೆ. ಅದಕ್ಕೇನೆ ವರಮಹಾಲಕ್ಷ್ಮಿ ಅಂತ ಹೇಳೋದು. ಬರೀ ಮಹಾಲಕ್ಷ್ಮಿ ಅಲ್ಲ, ವರಮಹಾಲಕ್ಷ್ಮಿ, ವರವನ್ನು ಕೊಡುವಂತಹ ಮಹಾಲಕ್ಷ್ಮಿಯ ಹಬ್ಬ ಇದು. ಸೊ ಹಾಗಾಗಿ ಈ ಲಕ್ಷ್ಮಿ ಹಬ್ಬನ ಎಲ್ಲರೂ ತುಂಬ ವಿಜೃಂಭಣೆಯಿಂದ, ತುಂಬಾನೇ ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಹೆಂಗೆ ಹಿಂದಿನ ದಿನ ತಯಾರಿ ಮಾಡೋದು ಅಂತ ನಾನು ಹೇಳ್ಕೊಡ್ತಾ ಬರ್ತೀನಿ. ಸೊ ಏನಂತಂದ್ರೆ ಹಿಂದಿನ ದಿನ ಆಲ್ಮೋಸ್ಟ್ ಊಟ ಎಲ್ಲ ಮುಗಿಸ್ಕೊಂಡ್ಬಿಡ್ತೀರಾ. ಊಟ ಎಲ್ಲ ಮುಗಿಸಿದಾದ್ಮೇಲೆ ಮನೆಯೆಲ್ಲ ಒಂದು ರೌಂಡ್ ಫುಲ್ ಸ್ವಚ್ಛ ಮಾಡ್ಕೊಳ್ಳಿ. ಮನೆ ಒರೆಸ್ಬೇಕಾದ್ರೆ ನೀವು ಗಂಜ್ಲ ಏನು ಬರುತ್ತೆ, ದಯವಿಟ್ಟು ಅಂಗಡಿಯಿಂದ ಯಾರು ಗಂಜ್ಲನ ತೊಗೊಂಬೇಡಿ. Because ಯಾಕೆ ಅಂದರೆ ಗಂಜ್ಲ ಫುಲ್ ನೀರೇ ಇರುತ್ತೆ, ಅದು ನಿಜವಾಗ್ಲೂ ನಂಗೆ ಗಂಜ್ಲ ಅಂತಾನೆ ಅನ್ಸಲ್ಲ. ಸೊ ಆದಷ್ಟು ಹಸು ಎಲ್ಲಿ ಸಿಗುತ್ತೆ ಅಲ್ಲಿ ಹೋಗಿ ಒಂದು ಸ್ವಲ್ಪ ಹುಡ್ಕೊಂಡೇ ಹೋಗಿ ಹುಡ್ಕೊಂಡು ಹೋಗಿ ಗಂಜ್ಲನ ತೊಗೊಂಡು ಬಂದು ಮನೆ ಒರೆಸ್ತೀರಲ್ವ, ಆ ನೀರಿಗೆ ಸ್ವಲ್ಪ ಗಂಜ್ಲ ಹಾಕೊಂಡು ಪ್ರತಿ ರೂಮನ್ನು ಸ್ವಚ್ಛ ಮಾಡಿಕೊಂಡು ಬನ್ನಿ. ಸೊ ಏನಕ್ಕೆ ಸ್ವಚ್ಛ ಮಾಡ್ಕೊಂಡು ಬನ್ನಿ ಅಂತ ಹೇಳ್ತಾ ಇದ್ದೀನಿ ಅಂದರೆ ಹಿಂದಿನ ದಿನನೇ ತಯಾರಿ ಮಾಡ್ಕೋತಾ ಇದ್ದೀವಲ್ವ, ಸೊ ಅದೆಲ್ಲ ಮಡಿಯಾಗಿರ್ಬೇಕು. ಹಾಗಾಗಿ ನಾವು ಯಾವ ದಿಕ್ಕಲ್ಲಿ ಪೂಜೆನ ಮಾಡಬೇಕು ಅಂತ ಅನ್ಕೊಂಡಿದೀವಿ ಆ ದಿಕ್ಕಿಗೆ ಹೋಗಿ ಫುಲ್ ಎಲ್ಲ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ನಾವು ಆಲ್ಮೋಸ್ಟ್ ಒಂದು ವಾರದ ಮುಂಚೆನೆ ಎಲ್ಲ ಕ್ಲೀ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀವಲ್ವ, ಸೊ ಆ ಟೇಬಲ್ನೆಲ್ಲ ಎತ್ತಿಟ್ಟು ಅದಕ್ಕೆಲ್ಲ ಬೆಡ್ಶೀಟ್ ಹಾಸಿ ಹಿಂದಗಡೆ ಏನು ಡೆಕೋರೇಷನ್ ಮಾಡಬೇಕು ಆ ಡೆಕೋರೇಷನ್ ಎಲ್ಲ ಮುಗಿಸ್ಕೊಳ್ಳಿ. ಆದಷ್ಟು ಡೆಕೋರೇಷನ್ ಏನೇನಿರುತ್ತೆ ಅದನ್ನೆಲ್ಲ ಹಿಂದಿನ ದಿನನೇ ಆದಷ್ಟು ಮುಗಿಸ್ಕೊಳ್ಳಿ. ಇನ್ನು ಹಿಂದಿನ ದಿನ ಸೀರೆ ಉಡ್ಸ್ಬೋದಾ ಅನ್ನೋದು ತುಂಬ ಜನಕ್ಕೆ ಡೌಟ್ ಇರುತ್ತೆ. ಯಾಕಂದರೆ ನಿಮಗೆ ಆದಷ್ಟು ಟೈಮ್ ಇದೆ, ನಾನು ಮಾಡ್ತೀನಿ ಅಥವಾ ನನಗೆ ಪರವಾಗಿಲ್ಲ ಎಂಟು ಗಂಟೆ ಒಂಬತ್ತು ಗಂಟೆ ಒಳಗಡೆ ಪೂಜೆ ಮಾಡ್ತೀನಿ, ನನಗೇನು ಪ್ರಾಬ್ಲಮ್ ಇಲ್ಲ ಅನ್ನೋದಿದ್ರೆ ದಯವಿಟ್ಟು ಬೆಳಗ್ಗೆ ಎದ್ದು ಒಂದು ಮೂರು ಗಂಟೆ ಎರಡು ಗಂಟೆ ಮೂರು ಗಂಟೆ ಎದ್ದು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಅಥವಾ ಟೈಮ್ ಇರಲ್ಲ, ಇವಾಗ ಎಷ್ಟೊಂದು ಜನ ಆಫೀಸ್ಗೆ ಹೋಗ್ತಾ ಇರ್ತಾರೆ, ಅವ್ರಿಗೆ ಟೈಮ್ ಇರೋದಿಲ್ಲ, ಅಥವಾ ತುಂಬ ಜನಕ್ಕೆ ಮಕ್ಳಿರುತ್ತೆ, ಮಕ್ಳನ್ನ ಇಟ್ಕೊಂಡು ಮಾಡೋಕ್ಕಾಗೋದಿಲ್ಲ. ಸೊ ಅಂಥವ್ರು ಏನು ಮಾಡ್ಕೊತಾರೆ ಅಂದರೆ ಹಿಂದಿನ ದಿನನೇ ತಯಾರಿ ಮಾಡ್ಕೊತಾರೆ. ಸೊ ಏನೂ ತಪ್ಪಿಲ್ಲ, ಹಿಂದಿನ ದಿನ ಕೂಡ ನಾವು ಪೂಜೆನ ಮಾಡ್ಕೊಬೋದು. ಯಾವ ಥರ ಮಾಡ್ಕೋಬೇಕು ಅಂತಂದರೆ ಇವಾಗ ನೀವು ಮೇಯ್ನಾಗಿ ತಾಯಿಗೆ ಸೀರೆ ಉಡ್ಸೋದು ತುಂಬ ಕಷ್ಟ ಅಂತ ಅಂದ್ಕೊಂಡಿದ್ದೀರಲ್ವ, ಏನಿಲ್ಲ, ಸೀರೆನ ತುಂಬ ಈಸಿಯಾಗಿ ಉಡ್ಸ್ಕೊಬೋದು. ಅದಕ್ಕಿಂತ ಮುಂಚೆ ನಾವು ಏನು ಮಾಡಬೇಕು ಅಂತಂದರೆ ನಾವು ಕ ಯಾವುದಕ್ಕೆ ಸೀರೆ ಉಡ್ಸ್ಬೇಕು ಅಂತ ಅನ್ಕೊಂಡಿರ್ತೀವಲ್ವಾ, ಸೊ ಅದನ್ನ ಒಂದ್ ಕಡೆ ರೆಡಿ ಮಾಡಿ ಇಟ್ಕೊಂಬೋಣ. ಯಾವುದು ಇವಾಗ ಚೊಂಬು ಮತ್ತೆ ಬಿಂದಿಗೆಗೆ ನಾವು ಸೀರೆ ಉಡ್ಸ್ಬೇಕು ಅನ್ಕೊಂಡಿದ್ದೀವಿ. ಸೊ ಚ ಒಂದು ಬಿಂದಿಗೆಗೆ ಸೀರೆ ಉಡ್ಸ್ಬೇಕು ಅಂತಂದ್ರೆ ಆ ಬಿಂದಿಗೆಗೆ ಕಂಪ್ಲೀಟಾಗಿ ಸೀರೆನ ಉಡ್ಸ್ಕೊಂಬಿಡಿ. ಉಡ್ಸ್ಕೊಂಡಾದ್ಮೇಲೆ ಯಾವುದೇ ಕಾರಣಕ್ಕೂ ನೀರನ್ನ ತುಂಬಬೇಡಿ, ಖಾಲಿ ಬಿಂದಿಗೆಗೆ ಸೀರೆನ ಉಡ್ಸ್ಕೋಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಯಾವತ್ತೂ ನೀರು ತುಂಬಾರ್ದು. ನೀರು ತುಂಬಿ ನಾವು ಸೀರೆ ಉಡ್ಸ್ತಿದೀವಿ ಅಂದ್ರೆ ಕಳಶನ ಪ್ರತಿಷ್ಠಾಪನೆ ಮಾಡಿದ ಥರ ಆಗ್ಬಿಡುತ್ತೆ. ಹಾಗಾಗಿ ಕ ನಾವು ಖಾಲಿ ಬಿಂದಿಗೆಗೆ ಸೀರೆನ ಉಡ್ಸ್ಕೊಂಡು ನಾವು ರೆಡಿ ಮಾಡಿ ಇಟ್ಕೋಬೇಕು. ಅದಾದ್ಮೇಲೆ ಹಣ್ಣುಗಳನ್ನೆಲ್ಲ ಏನೇನು ಇಟ್ಕೊಬೇಕು ಅಂತ ಇದ್ದೀರಾ ಒಂದು ತಟ್ಟೆಗೆ, ಅಥವಾ ಚಕ್ಲಿ ಮಾಡ್ತಾರೆ ಸ್ವಲ್ಪ ಜನದ ಮನೆ, ಕರ್ಜಿಕಾಯಿ ದೇವರಿಗೆ, ನುಪ್ಪಟ್ಟು, ಕೋಡ್ಬಳೆ, ರವೆ ಉಂಡೆ ಇದೆಲ್ಲ ಮಾಡ್ತಾರೆ. ಸೊ ಅದನ್ನೆಲ್ಲ ಮಾಡಿ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿರ್ತೀರಲ್ವಾ, ಅದನ್ನೆಲ್ಲ ಒಂದು ಪ್ಲೇಟಿಗೆ ಜೋಡಿಸಿಟ್ಕೊಂಬಿಡಿ. ಮತ್ತೆ ತಾಂಬೂಲನ ಒಂದು ಪ್ಲೇಟಿಗೆ ಜೋಡಿಸಿಟ್ಕೊಳ್ಳಿ, ಹೂವನ್ನ ಸಪ್ರೇಟಾಗಿ ಜೋಡಿಸಿಟ್ಕೊಳ್ಳಿ, ಬಾಳೆಹಣ್ಣು ಮತ್ತೆ ಬಳೆ ಪ್ರತಿಯೊಂದೂ ಸಪ್ರೇಟಾಗಿ ಹಿಂದಿನ ದಿನನೇ ಎಲ್ಲಾನು ತಯಾರಿ ಮಾಡಿ ಇಟ್ಕೊಂಬಿಡಿ. ಸೊ ಅದ ಅದಾದ್ಮೇಲೆ ಟೇಬಲ್ ಮೇಲೆ ಇಟ್ಟಿರ್ತೀರ ಅಲ್ವಾ, ಅದನ್ನೆಲ್ಲಾನು ಕೂಡ ರೆಡಿ ಮಾಡಿ ಇಟ್ಕೊಂಬಿಡಿ. ಸೊ ಎಲ್ಲ ಇಟ್ಕೊಂಡಿದ್ದೆಲ್ಲ ಆದಮೇಲೆ ಏನು ಮಾಡ್ತೀರಾ ಅಂತಂದರೆ, ಮಾಮೂಲಿ ಕಳಶ ಇವಾಗ ಏನು ಟೇಬಲ್ ಇರುತ್ತೆ, ಟೇಬಲ್ ಇಡಕ್ಕೂ ಮುಂಚೆ ಒಂದು ರಂಗೋಲೆನ, ಅಂದರೆ ಮಹಾಲಕ್ಷ್ಮಿಗೆ ಇಷ್ಟವಾಗಿರುವಂಥ ರಂಗೋಲೆ ಮೇಲ್ಗಡೆ ನಾನು ತೋರಿಸ್ತಾ ಇದ್ದೀನಿ, ಆ ರಂಗೋಲೆನ ಹಾಕಿಬಿಟ್ಟು ನೀವು ಟೇಬಲ್ನ ಇಡಬೇಕಾಗುತ್ತೆ. ಟೇಬಲ್ ಇಟ್ಟಾದ್ಮೇಲೆ ಬೇಕಾದ್ರೆ ಮುಂದಗಡೆಗೂ ರಂಗೋಲೆ ಬಿಟ್ಟರೆ ಒಳ್ಳೇದು. ಯಾಕಂದರೆ ರಂಗೋಲೆ ಮಹಾಲಕ್ಷ್ಮಿನ ಆಗಮನಕ್ಕೆ ಶುಭ ಶಕುನ ಅಂತ ಹೇಳ್ತಾರೆ. ಸೊ ಅದನ್ನ ನೋಡಿ ತಾಯಿ ಬರ್ತಾಳಂತೆ. ಅದಕ್ಕೋಸ್ಕರ ಪ್ರತಿದಿನ ನಾವು ನಮ್ಮ ಮನೆ ಮುಂದೆ ರಂಗೋಲಿನ ಹಾಕೋದು, ಹಾಕುವ ವಾಡಿಕೆ ಇರೋದು. ಸೊ ಅದನ್ನ ಹಾಕೊಂಡ್ರೆ ಒಳ್ಳೇದು. ಸೊ ಇದೆಲ್ಲ ಹಿಂದಿನ ದಿನ ತಯಾರಿ ಆಗೋಯ್ತಲ್ವಾ. ಬೆಳಗ್ಗೆ ಬೆಳಗ್ಗೆ ಎದ್ದೇಳ್ತೀರಾ, ಸ್ನಾನ ಎಲ್ಲ ಮಾಡ್ಕೊತೀರಾ. ಸ್ನಾನ ಎಲ್ಲ ಮಾಡ್ಕೊಂಡಿದ್ದಾದ್ಮೇಲೆ ಫಸ್ಟು ಮನೆ ದೇವ್ರ ಪೂಜೆ, ಅಂದರೆ ಮನೆ ದೇವ್ರ ದೇವ್ರ ಮನೆ ಏನಿದೆ ಮನೇಲಿ ಅಲ್ಲಿದು ಪೂಜೆ ಮುಗಿಸ್ಕೊಂಬಿಡೋಣ. ಫಸ್ಟು ಅಲ್ಲೆಲ್ಲ ಮುಗಿಸ್ಕೊಂಡಿದ್ದಾದ್ಮೇಲೆ ಇಲ್ಲಿಗೆ ಬರೋಣ. ವರಮಹಾಲಕ್ಷ್ಮಿ ಏನು ಇಡ್ತೀವಿ ಅಲ್ಲಿಗೆ ನಾವು ಬರೋಣ. ಅಲ್ಲಿಗೆ ಬಂದಾದ್ಮೇಲೆ ಫಸ್ಟು ಎಲ್ಲ ರೆಡಿ ಮಾಡ್ಕೊಂಡಿರ್ತೀರ. ಮಾಡ್ಕೊಂಡಿದ್ದಾದ್ಮೇಲೆ ವರಮಹಾಲಕ್ಷ್ಮಿನ ಇಡೋಕ್ಕೂ ಮುಂಚೆ ಎಲ್ಲರಿಗೂ ನಾನು ಒಂದು ಟಿಪ್ಸ್ ಹೇಳಬೇಕು. ಏನು ಅಂತಂದರೆ, ತಾಯಿನ ಹೆಂಗೆ ನೀವು ಅಲಂಕಾರ ಮಾಡ್ತೀರೋ ದಯವಿಟ್ಟು ನೀವು ಕೂಡ ಅದೇ ರೀತಿ ಅಲಂಕಾರವಾಗಿ ರೆಡಿ ಆಗಬೇಕು. ಯಾಕೆ ಅಂತಂದರೆ ನಾವು ಪೂಜೆ ಮಾಡ್ಬೇಕಾದ್ರೆ ಯಾವ ಥರ ಅಲಂಕಾರವಾಗಿ ಯಾವ ಥರ ಇರ್ತೀವೋ ಆ ತಾಯಿ ಆ ಟೈಮಲ್ಲಿ ಅಸ್ತು ಅಂತಾಳಂತೆ. ಸೊ ನಾವು ಹೆಂಗೆ ಇವಾಗ ಅಯ್ಯೋ ಬಿಡು ಏನೋ ಒಂದು ಸೀರೆ ಹಾಕೊಂಬಿಡೋದು, ತಲೆ ಬಾಚಿರಲ್ಲ, ಏನೂ ರೆಡಿ ಆಗಿರಲ್ಲ, ಹಂಗೆ ಇದ್ರೆ ನೀನು ಹಾಗೆ ಇರಮ್ಮ ಅಂತಾಳೆ. ಅದಕ್ಕೋಸ್ಕರ ತಾಯಿನ ನಾವು ಹೆಂಗೆ ಅಲಂಕಾರ ಮಾಡ್ತೀವೋ ನಾವುಗಳು ಕೂಡ ಅಲಂಕಾರವಾಗಿ ರೆಡಿ ಆಗಬೇಕು.